ಫೋರ್ಟಿಸ್ ಆಸ್ಪತ್ರೆಗಳ ಆಸ್ಪತ್ರೆಯಲ್ಲಿ ಆ, ಆ, ಈ ನೀ ಆಪರೇಷನ್ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋದ್ರ ಬಗ್ಗೆ, ಪೇಷಂಟ್ಸಲ್ಲಿ ಜಾಗೃತಿ ಮೂಡಿಸೋದ್ರ ಬಗ್ಗೆ. ಯಾಕಂದರೆ ಭಾಳ ಜನ ಏನಂದರೆ ನೀ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಸರಿ ರಿಕವರಿ ಆಗೋದಿಲ್ಲ ಈ ರೀತಿ ಅಂತ ಭಾಳ ಜನ ತಲೆನಲ್ಲಿರುತ್ತೆ. ಹಾಗಾಗಿ ಇತ್ತೀಚೆಗೆ ಎಲ್ಲ ಭಾಳ ಒಳ್ಳೊಳ್ಳೆ ಹಾಸ್ಪಿಟಲ್ಸು ಬಂದಿದೆ ಬ್ಯಾಂಗ್ಳೂರಲ್ಲಿ, ಮತ್ತು ಹೊಸ ಟೆಕ್ನಾಲಜಿ ಬಂದಿದೆ. ಈಗ ರೋಬೋಟಿಕ್ ಆಪ್ರೇಷನ್ಸು ಕೂಡ ಮಾಡ್ತಾರೆ. ರೋಬೋಟಿಕ್ ಆಪ್ರೇಷನ್ಸಲ್ಲಿ ಆ್ಯಕ್ಯುರಸಿ ಚೆನ್ನಾಗಿರುತ್ತೆ. ಬೋನ್ ಕಟಿಂಗ್ ಇರ್ಬೋದು, ಮೆಟಲ್ ಕಟಿಂಗ್ ಇರ್ಬೋದು. ಅದೇ ರೀತಿ ಇವತ್ತು ನಮ್ಮ ಫೋರ್ಟಿಸ್ ಆಸ್ಪತ್ರೆ ಇಲ್ಲಿ ಮುಖ್ಯಸ್ಥರು ಒಲೇತಿಯವರು, ಹಾಗೆ ನಮ್ಮ ಡಾಕ್ಟರ್ಸು ನಮ್ಮ ನಾರಾಯಣ್ ಹುಣಸೆ ಅವರು, ಮಹೇಂದ್ರ ಜೈನ್ ಅವರು, ಶ್ರೀಮತಿ ಅನಿತಾ ಅವರು, ಶ್ರೀ ಚಕ್ರವರ್ತಿ ಅವರು, ಹಾಗೆ ಡಾಕ್ಟರ್ ಪ್ರಿಯಾ ಅವರು, ಮತ್ತೆಲ್ಲ ಸ್ಟಾಫು. ನನಗೂ ಕೂಡ ಆಪ್ರೇಷನ್ ಆಯಿತು ನವಂಬರ್ ಇಪ್ಪತ್ತನೇ ತಾರೀಕು. ಅದಕ್ಕೆ ಮುಂಚೆ ಒಂದು ವರ್ಷ ಭಾಳ ಸಮಸ್ಯೆ ಇತ್ತು. ಈ ನಡೆಯೋದಕ್ಕೆ ಬ್ಯಾಲೆನ್ಸ್ ಸಿಗ್ತಿರ್ಲಿಲ್ಲ, ಮತ್ತು ಮೆಟ್ಲು ಹತ್ತೋದಕ್ಕೆ ನಿಧಾನ ಆಗ್ತಿತ್ತು. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹತ್ತಬೇಕಾಗಿತ್ತು, ಇಳಿಬೇಕಾಗಿತ್ತು. ಇದರಿಂದ ನಾನು ಸ್ವಲ್ಪ ಬೇರೆ ಬೇರೆ ಕಡೆ ಎಲ್ಲ ಮೆಡಿಸಿನ್ಸು ಟ್ರೈ ಮಾಡಿದ್ವಿ. ಎಲ್ಲೆಲ್ಲೋ ಕರ್ಕೊಂಡೋಗಿ ಮಾಡಿದ್ರು ಅದು ಯಾವುದು ಸಕ್ಸಸ್ ಆಗಲಿಲ್ಲ. ಪ್ರಾಕ್ಟಿಕಲಾಗಿ ನನಗೂ ಗೊತ್ತು ಇದರಿಂದ ಆಗಲ್ಲ ಅಂತ. ಯಾಕಂದರೆ ಒಳಗಡೆ ಗಮ್ ಕಡಿಮೆ ಆಗಿರುತ್ತೆ ಅಥವಾ ಬೋನ್ ಸೌದಿರುತ್ತೆ, ಇದರಿಂದ ಆಗಲ್ಲ ಅಂತ ಗೊತ್ತು. ಆದರೂ ಕೆಲವರು ಒತ್ತಾಯದ ಮೇರೆಗೆ ಟ್ರೀಟ್ಮೆಂಟ್ ತೊಗೊಂಡೆ, ಅದು ಆಗಲಿಲ್ಲ. ಆಮೇಲೆ ನಮ್ಮ ಶ್ರೀನಿವಾಸ್ ಅವರು, ಡಾಕ್ಟರ್ ಶ್ರೀನಿವಾಸ್ ಅವರು, ಡಾಕ್ಟರ್ ಹುಣಸೆ ಅವ್ರ ಹತ್ರ ಕರ್ಕೊಂಬಂದರು. ಇವರು ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಆಪ್ರೇಷನ್ಸ್ ಮಾಡಿದ್ದಾರೆ. ಅದರಲ್ಲಿ ರೊಬೋಟಿಕ್ಗೆ ಒಂದು ಹತ್ತತ್ರ ಒಂದು ಎರಡು ಸಾವಿರ ಮೇಲೆ ಮಾಡಿದ್ದಾರೆ. ಆಮೇಲೆ ಆಪ್ರೇಷನ್ನು ಒಂದು ವರ್ಷಕ್ಕೆ ಮುಂಚೆ ಬಂದಾಗ ಎಕ್ಸಸೈಸ್ ಮಾಡಿ ಇಂಪ್ರೂವ್ ಆಗಲಿಲ್ಲ ಅಂದರೆ ಆಪ್ರೇಷನ್ ಮಾಡೋಣ ಅಂತಂದರು. ಆಮೇಲೆ ಒಂದು ಮೂರ್ನಾಲ್ಕು ತಿಂಗಳು ಮುಂಚೆ ಬಂದಾಗ ಇಲ್ಲ ಆಪ್ರೇಷನ್ ಮಾಡೋಣ, ಒಂದು ಕಾಲು ಇನ್ನೊಂದು ಕಾಲು ಏನು ಬೇಡ ಅಂತ ಅಂದರು. ಆಪ್ರೇಷನ್ನು ಆಯಿತು. ಮತ್ತು ಆಪ್ರೇಷನ್ ಆಗಿದ್ದೇ ಗೊತ್ತಾಗಲಿಲ್ಲ, ಒಂಚೂರು ನೋವೇ ಗೊತ್ತಾಗಲಿಲ್ಲ. ಆಪ್ರೇಷನ್ ಆದಮೇಲೂ ಕೂಡ ಅನಸ್ತೀಶಿಯಾ ಕೊಟ್ಟಿರ್ತಿದ್ರು. ಆಮೇಲೆ ಒಂದು ವಾರ ಇದ್ದು ಮನೆಗೆ ಹೋದ್ಮೇಲೆ ಫಿಸಿಯೋಥೆರಪಿ ಕೂಡ ಭಾಳ ಚೆನ್ನಾಗಿ ಮಾಡೋರು, ಸ್ಟಾಫು ಎಲ್ಲ ಭಾಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಆಮೇಲೆ ಕ್ಯಾಂಟೀನ್ ವ್ಯವಸ್ಥೆನೂ ಕೂಡ ಭಾಳ ಚೆನ್ನಾಗಿತ್ತು ಇಲ್ಲಿ. ಮತ್ತು ಡಾಕ್ಟ್ರು ಮೂರ್ನಾಲ್ಕು ಸಲ ಆಪ್ರೇಷನ್ ಆದಮೇಲೆ ಮನೆಗೂ ಕೂಡ ಬಂದಿದ್ದರು. ಮತ್ತು ಕೇವಲ ಹತ್ತೇ ದಿವಸದಲ್ಲಿ ನಾನು ಯಾವುದೇ ಸಪೋರ್ಟ್ ಇಲ್ಲದೆ ನಡೆಯೋಕ್ಕೆ ಪ್ರಾರಂಭ ಮಾಡಿದೆ. ಮತ್ತು ಈಗ ಯಾವುದು ಸಮಸ್ಯೆಗಳು ಏನೂ ಇಲ್ಲ. ನಾನು ಬೇರೆ ಈ ಥರ ಮಂಡಿ ನೋವು ಇರ್ತಕ್ಕಂಥವ್ರಿಗೆ ಡಾಕ್ಟರ್ಸ್ ಯಾವ ಸಮಯದಲ್ಲಿ ಹೇಳ್ತಾರೋ ಆ ಸಮಯದಲ್ಲಿ ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಒಂದು ಸಲಹೆ ಕೊಡ್ತೀನಿ. ಕಾರಣ ಏನಂದರೆ, ಕಾಲ ತಳ್ಳಿದ್ರೆ ಡ್ಯಾಮೇಜ್ ಜಾಸ್ತಿ ಆಗುತ್ತೆ. ಒಂದು ಕಾಲ್ಗಿರೋದು ಇನ್ನೊಂದು ಕಾಲಿಗೂ ಬಂದ್ಬಿಡುತ್ತೆ, ಯಾಕಂದರೆ ವೆಯ್ಟ್ ಜಾಸ್ತಿ ಆಗುತ್ತಲ್ಲ. ಅದರಿಂದ ಜಾಸ್ತಿ ಡಿಲೇ ಮಾಡೋಕ್ಕೆ ಹೋಗಬೇಡಿ, ಬೇಗ ಆಪ್ರೇಷನ್ಸ್ ಮಾಡಿಸ್ಕೊಳ್ಳಿ. ಅದರಲ್ಲೂ ನಮ್ಮ ಫೋರ್ಟಿಸ್ ಆಸ್ಪತ್ರೆ ಅಂತಾರಾಷ್ಟ್ರೀಯ ಏನೋ ಹೋಗಿ ನಮ್ಮ ಆಪ್ರೇಷನ್ನು ಬೇರೆ ದೇಶದಲ್ಲಿ ಮಾಡಿಸ್ಕೊಂಡ್ ಬರ್ತೀವಿ ಅಂತಾರಲ್ಲ, ಅದೇ ಟ್ರೀಟ್ಮೆಂಟು ಇಲ್ಲಿ ಸಿಗುತ್ತೆ. ಅಷ್ಟೇ ಆ್ಯಕ್ಯುರೇಟ್ ಆಗಿ ಮತ್ತು ಅಲ್ಲಿ ವಿದೇಶದಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ಥರ ಇಲ್ಲೂ ಕೂಡ ಎಲ್ಲ ಫೆಸಿಲಿಟೀಸು ಇದೆ. ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಡಾಕ್ಟರ್ ನಾರಾಯಣ್ ಅವ್ರ ನೇತೃತ್ವದಲ್ಲಿ ಈ ನೀ ಸರ್ಜರಿ ಭಾಳ ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮಾಡುವಂಥ ಆಸ್ಪತ್ರೆಯಾಗಿ ಬೆಳೆದಿದೆ ಅಂತೇಳಿ ಆಸ್ಪತ್ರೆಯ ಸಿ ಇ ಅವರಿಗೆ, ಡಾಕ್ಟರ್ ನಾರಾಯಣ್ ಅವರಿಗೆ, ಎಲ್ಲ ಸ್ಟಾಫ್ಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ.
ಸರ್, ನೀವು ರೋಬೋಟಿಕ್ ಆಪರೇಷನ್ ಮಾಡ್ತೀರಾ?
ರೊಬೋಟಿಕ್ಕೇ ಮಾಡಿದ್ದು ನನಗೂ
ಒಂದು ಕ್ವಶನ್ ಇದೆ, ಮುಗಿಸ್ಬಿಡಿ.
ರೊಬೋಟಿಕ್
ಎಷ್ಟೋ ಜನ ರೋಬೋಟಿಕ್ ಸರ್ಜರಿಗೆ ಭಯ ಪಡ್ತಾರೆ, ಅಂಥವ್ರಿಗೆ ಏನ್ ಸಲಹೆ?
ಏನಿಲ್ಲ. ರೊಬೋಟಿಕ್ ಅಂದರೆ ರೊಬ ಅದೇನು ಆಪ್ರೇಷನ್ ಮಾಡೋದಿಲ್ಲ, ಬೋನು ಕಟ್ ಮಾಡುತ್ತೆ.
ಜನ ಕೈಲಿರುತ್ತೆ.
ಆಮೇಲೆ ಇದಿರುತ್ತೆ, ಮೆಟಲ್ ಇರುತ್ತಲ್ಲ, ಅದನ್ನ ಯಾವ ಸೈಜ್ ಬೇಕೋ ಅದನ್ನ ಕಟ್ ಮಾಡಿಕೊಡುತ್ತೆ. ಆಮೇಲೆ ಉಳ್ದಿದ್ದೆಲ್ಲ ಡಾಕ್ಟರ್ಸೇ ಮಾಡೋದು.
ರೋಬೋಟಿಕ್ ಬಗ್ಗೆನೇ ಎಜುಕೇಟ್ ಮಾಡ್ಬೇಕು ಜನಗಳಿಗೆ.
ಹಾ, ಆಮೇಲೆ ಡಾಕ್ಟರ್ಸೇ ಮಾಡೋದು, ಏನು ರೋಬೋಟಿಕ್ ಏನು ಆಪ್ರೇಷನ್ ಮಾಡೋದಿಲ್ಲ. ಅದನ್ನ ಡಾಕ್ಟರ್ಸ್ ಏನ್ ಬೇಕೋ ಅದನ್ನ ಅಕ್ಯುರೇಟ್ ಆಗಿ ಕಟ್ ಮಾಡ್ಕೊಡುತ್ತೆ, ಅಕ್ಯುರೇಸಿ ಇರುತ್ತೆ. ಮೊದಲು ಕೈಯಲ್ಲಿ ಮಾಡೋರು, ಈಗ ಬೋನ್ ಕಟ್ಟಿಂಗ್ ಕೈಯಲ್ಲಿ ಮಾಡೋರು, ಆಮೇಲೆ ಮೆಟಲ್ ಕೈಯಲ್ಲಿ ಮಾಡೋರು ಅಲ್ವಾ? ಅಂದ್ರೆ ಯಾರು ಎಕ್ಸ್ಪರ್ಟ್ಸ್ ಇರೋರಲ್ಲ, ಅದನ್ನ ಜೋಡಿಸೋರು. ಈಗ ರೊಬೋಟಿಕ್ಕು ಮಾಡೋದ್ರಿಂದ ಏನಾಗುತ್ತೆ, ಅಕ್ಯುರೇಸಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಅಥವಾ ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ.
ನಾವು ಕಾನ್ಶಿಯಸ್ ಅಲ್ಲಿ ಇದ್ರ ಸರ್?
ಇಲ್ಲ ಇಲ್ಲ ಇಲ್ಲ, ಫುಲ್ ಫುಲ್ ಇದು.
ಕಾನ್ಶಿಯಸ್ ಅಲ್ಲಿ ಇದ್ರ? ಇಲ್ಲ, ಅನ್ಕಾನ್ಶಿಯಸ್.
Thank you.
Joint ನೋವಿರೋರು ತುಂಬಾ ಜನ ತುಂಬಾ ತುಂಬಾ ಜನ ಇದ್ದಾರೆ ದೇಶದ ಎಲ್ಲಾ ಕಡೆ, ಹಳ್ಳಿಗಳಲ್ಲಿ, ಟೌನ್ಗಳಲ್ಲಿ, ಎಲ್ಲಾ ಕಡೆ.
ನಾನು ತಗೊಳ್ಳೇ ಇಲ್ಲ. ಯಾಕೆಂದ್ರೆ ಅವ್ರ ಮೇಲೆ ನಮ್ಮ ಡಾಕ್ಟರ್ ಶ್ರೀನಿವಾಸ್ ಇದ್ದಾರಲ್ಲ, ಅವ್ರ ಗುರುಗಳು ಇವರು.
ಆದ್ರೆ ಅವ್ರು ಸರಿಯಾದ ಸಮಯಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಅನ್ನು ತಗೊಂತಾ ಇಲ್ಲ.
ಅದರಿಂದ ಅವ್ರ ನಂಬಿಕೆ ಮೇಲೆ ನಾನು ಸೆಕೆಂಡ್ ಒಪಿನಿಯನ್ ತಗೊಂಡಿಲ್ಲ ತಗೊಳ್ಳೇ.
ಜನಕ್ಕೆ ಎಜುಕೇಶನ್ ಆಗ್ಬೇಕಲ್ವಾ? ಅದರಿಂದ
Not taking a second opinion has to
ಜನರ so Jan ಜನರಿಗೆ ಎಜುಕೇಶನ್ ಆಗದೆ ಇರೋದ್ರಿಂದ ತೊಂದರೆ ಆಗ್ತಾ ಇದೆ. ಅದ್ರ ಸಲುವಾಗಿ ಸ್ಟ್ರೈಡ್ ಅಂತ ಇನಿಷಿಯೇಟಿವ್ ಮಾಡಿದೀವಿ. ಈ ತರ ಪ್ರೋಗ್ರಾಮ್ಗಳನ್ನ ಮಾಡ್ತೀವಿ, ಜನಕ್ಕೆ ಎಜುಕೇಶನ್ ಮಾಡಕ್ ಟ್ರೈ ಮಾಡ್ತೀವಿ, ಕ್ಯಾಂಪ್ಗಳನ್ನ ಮಾಡ್ತೀವಿ. ಅಥವಾ ಈ ನೀ ರಿಪ್ಲೇಸ್ಮೆಂಟ್ ಗ್ರೂಪ್ ಅಂತ ಮಾಡ್ಕೊಂಡಿದೀವಿ. ಯಾರಿಗಾದ್ರೂ ಡೌಟ್ ಇದ್ರೆ, ಎಕ್ಸ್ಪೀರಿಯನ್ಸ್ ಕೇಳಬೇಕು ಅಂತಂದ್ರೆ, ಪ್ರೀವಿಯಸ್ ಪೇಷಂಟ್ಗಳ ಹತ್ರ ಮಾತಾಡ್ಬೇಕು ಅಂತಂದ್ರೆ ಈ ಒಂದು ಸ್ಟ್ರೈಡ್ ಗ್ರೂಪ್ ಮೂಲಕ ನಾವು ಅವರಿಗೆ ಹೆಲ್ಪ್ ಮಾಡ್ತೀವಿ. ಆ ತರದಲ್ಲಿ ಒಂದು ಇದು ಒಪಿನಿಯನ್ ಅನ್ನ ಅಥವಾ ಏನ್ ಹೇಳಿ ಈ ತರ ಒಂದು ಸಿಸ್ಟಮ್ ಅನ್ನ ನಾವು ಮಾಡ್ಕೊಂಡಿದೀವಿ. ಸ್ಟ್ರೈಡ್ ಅಂತ ಗ್ರೂಪ್ ಮಾಡ್ಕೊಂಡಿದೀವಿ. ಸಾವಿರ ಗಟ್ಟಲೆ ಜಾಯಿಂಟ್ ಗಳನ್ನ ಪ್ರತಿ ವರ್ಷ ಮಾಡ್ತೀವಿ ಹಾಸ್ಪಿಟಲ್ ಅಲ್ಲಿ, one of the largest in the country. ಅದರಿಂದ ತುಂಬಾ ಜನಕ್ಕೆ ಅನುಕೂಲ ಆಗ್ಲಿ ಅನ್ನುವಂತ ಉದ್ದೇಶದಿಂದ ಈ ಸ್ಟ್ರೈಡ್ ಗ್ರೂಪ್ ಅನ್ನು ಮಾಡಿದೀವಿ.
How expensive is this whole process?
So ಅದು ಸ್ಟ್ರೈಡ್ ಗ್ರೂಪಿಗೆ ನೀವು ಬಂದು ಹೋಗಿ ಮಾತಾಡ್ಕೊಳ್ಳೋದೆಲ್ಲ ಫ್ರೀ. ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳಿಗೆ ಆಗೋ ಖರ್ಚುಗಳು ಎಲ್ಲಾ ಹಾಸ್ಪಿಟಲ್ಗಳಲ್ಲಿ ಎಷ್ಟಾಗುತ್ತೋ ಆ ತರ ಇರುತ್ತೆ. ಸ್ಕೀಮ್ಗಳೆಲ್ಲ ಕೆಲವೊಂದು ಕವರ್ ಆಗುತ್ತೆ, ಗೌರ್ಮೆಂಟ್ಗಳು ಕವರ್ ಆಗುತ್ತೆ, ಇನ್ಶೂರೆನ್ಸ್ ಇಂದ ಕವರ್ ಆಗುತ್ತೆ. ಸುಮಾರು ಒಂದು ಎರಡು ಲಕ್ಷದಿಂದ ಮೂರುವರೆ ಲಕ್ಷದವರೆಗೆ ಬೇರೆ ಬೇರೆ ವಾರ್ಡ್ಗಳಲ್ಲಿ ಬೇರೆ ಬೇರೆ ರೀತಿಯ ಆಪರೇಷನ್ಗಳಿಗೆ ಖರ್ಚಾಗುತ್ತೆ. Thank you.